ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education channel ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಕಳೆದ ಒಂದಿಷ್ಟು ತರಗತಿಗಳಿಂದ ನಾವು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ವಿಷಯಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಅದ್ರ ಮುಂದುವರೆದ ಭಾಗವಾಗಿ ಇವತ್ತಿನ ಸೆಷನ್ನಲ್ಲೂ ಕೂಡ ಒಂದಿಷ್ಟು ವಿಷಯಗಳನ್ನು ಚರ್ಚೆ ಮಾಡ್ತಾ ಹೋಗೋಣ.
ಸೊ ವಿಶೇಷವಾಗಿ ಈ ಸಂಚಿಕೆಯಲ್ಲಿ ನಾವು ಪ್ರಾಚೀನ ಕನ್ನಡ ಕೃತಿಗಳ ಪರಿಚಯನ ಒಳಗೊಂಡಂತಹ ವಿಮರ್ಶಾ ಕೃತಿಗಳು ಮತ್ತು ಸಂಸ್ಕೃತ ಕೃತಿಗಳು ಮತ್ತು ಕೃತಿಕಾರರನ್ನು ಪರಿಚಯಿಸುವಂತಹ ವಿಮರ್ಶಾ ಕೃತಿಗಳನ್ನು, ಅದೇ ರೀತಿಯಾಗಿ ಪ್ರಾಚೀನ ಕಾವ್ಯಗಳ ಸಂಗ್ರಹಗಳ ಮುನ್ನುಡಿಯಲ್ಲಿ ಬರೆದಂತಹ ಕೆಲವೊಂದು ವಿಮರ್ಶಾ ಲೇಖನಗಳನ್ನು ಕುರಿತು ಈ ಒಂದು ತರಗತಿಯಲ್ಲಿ ನೀವು ವಿಷಯಗಳನ್ನು ತಿಳ್ಕೊತೀರಿ. ಸೊ ತುಂಬ ದಿನಗಳ ನಂತರ ನಾನು ರೆಕಾರ್ಡೆಡ್ ಕ್ಲಾಸ್ಗಳನ್ನು ಮಾಡ್ತಿದ್ದೇನೆ. ಸೊ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಅಸ್ತವ್ಯಸ್ತ ಆಗಿರೋದ್ರಿಂದ ನಾನು ತರಗತಿಗಳನ್ನು ಮಾಡಿರಲಿಲ್ಲ. ಸೊ ಬದಲಾಗಿ ನಿಮಗೆ ಕ್ವಿಜ್ ಮೂಲಕ ಕೆಲವೊಂದು ಪ್ರಶ್ನೆಗಳನ್ನು, ಇಂಪಾರ್ಟೆಂಟ್ ಆದಂಥ ಕಂಟೆಂಟ್ಗಳನ್ನು ಒದಗಿಸಿದ್ದೇನೆ. ತಾವೆಲ್ಲ ಅದನ್ನು ವೀಕ್ಷಣೆ ಮಾಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಸೊ ಯಾರೆಲ್ಲ ನೋಡಿಲ್ಲಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ತಾವಲ್ಲಿ ಹೋಗಿ ವೀಕ್ಷಣೆ ಮಾಡಬಹುದು. ಸ್ನೇಹಿತರೆ, ಈ ಹಿಂದೆ ನಾನು ಸಾಹಿತ್ಯ ವಿಮರ್ಶೆ ಕುರಿತು ಕೊನೆ ಕ್ಷಣದ ತಯಾರಿ ಆರನೇ ಸಂಚಿಕೆಯಲ್ಲಿ ಒಂದಿಷ್ಟು ವಿಚಾರಧಾರೆಗಳನ್ನು ಹೇಳಿದ್ದೆ. ಸೊ ಅಲ್ಲಿ ವಿಮರ್ಶೆ ಎಂಬ ಪದ ಯಾವ ರೀತಿ ಉತ್ಪತ್ತಿಯಾಯಿತು, ವಿಮರ್ಶೆ ಕುರಿತು ವ್ಯಾಖ್ಯಾನಗಳನ್ನು ತಿಳಿಸಿದ್ದೆ. ಹಾಗೆ ಸಮಾಜ ಕೇಂದ್ರಿತ ವಿಮರ್ಶೆಯ ಪ್ರಮುಖ ಪ್ರಭೇದಗಳಾದಂತಹ ಒಂದು ಚಾರಿತ್ರಿಕ ವಿಮರ್ಶೆ ಇರ್ಬೋದು, ಮ್ಯಾಕ್ಸ್ವಾದಿ ವಿಮರ್ಶೆ ಮತ್ತು ಸ್ತ್ರೀನಿಷ್ಠ ವಿಮರ್ಶೆ, ಈ ಮೂರು ವಿಷಯಗಳ ಕುರಿತು ಏನು ಮಾಡೋದಂದರೆ ಬಹಳಷ್ಟು ಇಂಪಾರ್ಟೆಂಟ್ ಆದಂಥ ವಿಷಯಗಳನ್ನು ಹೇಳಿದ್ದೆ. ಸೊ ಈ ಸಂಚಿಕೆಯಲ್ಲಿ ಪ್ರಮುಖವಾಗಿ ಎರಡು ಪ್ರಶ್ನೆಗಳನ್ನು ಕೇಳಿದ್ರು, ಅದನ್ನು ಗಮನಿಸಿದ್ದೀರಿ ಅಂತ ಭಾವಿಸ್ತೇನೆ. ಏನು ಪ್ರಶ್ನೆ ಕೇಳಿದ್ರು ಅಂತ ನೋಡೋದಾದ್ರೆ, ಮ್ಯಾಕ್ಸ್ವಾದ ವಿಮರ್ಶೆಯಲ್ಲಿ ಜಾರ್ಜ್ ಲುಕಾಸ್ ಎನ್ನುವನು ಬರ್ತಾನೆ. ಮೂಲತಃ ಅವನು ಹಂಗೇರಿಯವನು. ಸೊ ಇವನು ಸಾಂಪ್ರದಾಯಿಕ ಮಾರ್ಕ್ಸ್ವಾದದ ಪ್ರಾತಿನಿಧಿಕ ವಿಮರ್ಶಕ. ಯಾರು? ಜಾರ್ಜ್ ಲುಕಾಸ್. ಸೊ ಇವನ ಒಂದು ಕೃತಿಗಳ ಬಗ್ಗೆ ಹೇಳಿದ್ದೆ. ಹಾಗೆ ಅವನು ಹೇಳಿದಂಥ ಪ್ರಮುಖ ಮೂರು ಪರಿಕಲ್ಪನೆಗಳ ಕುರಿತು ನಾನು ಈ ಒಂದು ತರಗತಿಯಲ್ಲಿ ಚರ್ಚೆ ಮಾಡಿದೆ. ಏನು? ಅಖಂಡತೆ, ಪ್ರಾತಿನಿಧ್ಯತೆ ಮತ್ತೆ ವಿಶ್ವ ಚಾರಿತ್ರಿಕತೆ. ಸೊ ಇದು ಪ್ರಶ್ನೆಯಾಗಿ ಬಂದಿತ್ತು. ಜಾರ್ಜ್ ಲುಕಾಸ್ ಹೇಳಿದಂತಹ ಪ್ರಮುಖ ಪರಿಕಲ್ಪನೆಗಳ ಕುರಿತು ಪ್ರಶ್ನೆಗಳನ್ನು ಕೇಳಿದ್ರು. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಸಾಂಸ್ಕೃತಿಕ ಅದೇ ರೀತಿಯಾಗಿ ಸಾಂಸ್ಕೃತಿಕ ಎಲ್ಲಿದೆ ನೋಡಿ, ಸಾಂಸ್ಕೃತಿಕ ಯಾಜಮಾನ್ಯ ಪರಿಕಲ್ಪನೆಯನ್ನು ರೂಪಿಸಿದವರು ಆಂಟೋನಿಯೋ ಗ್ರಾಮ್ಶಿ. ಇವನು ಮೂಲತಃ ಮಾರ್ಕ್ಸ್ವಾದಿ ವಿಮರ್ಶಕ. ಸೊ ಕಳೆದ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಮಗೆ ಮಾರ್ಕ್ಸ್ವಾದಿ ವಿಮರ್ಶಕದ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ರು. ಅದರಲ್ಲಿ ಜಾರ್ಜ್ ಲುಕಾಸ್ ಹೇಳಿದಂತಹ ಪರಿಕಲ್ಪನೆಗಳ ಕುರಿತು ಮತ್ತೆ ಸಾಂಸ್ಕೃತಿಕ ಯಾಜಮಾನ್ಯ ಪರಿಕಲ್ಪನೆಯನ್ನ ರೂಪಿಸಿದವರು ಆಂಟೋನಿಯೋ ಗ್ರಾಮ್ಶಿ ಅವರ ಕುರಿತು ಪ್ರಶ್ನೆಯನ್ನ ಕೇಳಿದ್ರು. ಸೊ ಈ ಒಂದು ತರಗತಿಯನ್ನ ನೋಡಿ ನೋಟ್ಸ್ ಮಾಡಿ ಇಟ್ಕೊಂಡಿರೋರು ಅಥವಾ ಈ ಒಂದು ತರಗತಿ ವೀಕ್ಷಣೆ ಮಾಡಿದ ನಂತರ ಸರಿಯಾಗಿ ವಿಷಯಗಳನ್ನು ಗಮನಿಸಿದವರು ಸರಿಯಾದ ಉತ್ತರಗಳನ್ನು ಕೊಟ್ಟಿದ್ದೀರಿ ಅಂತ ಭಾವಿಸ್ತೇನೆ. ಸೊ ಯಾರೆಲ್ಲ ಸಿ ಎನ್ ರಾಮಚಂದ್ರ ಅವರ ಪುಸ್ತಕವನ್ನ ಆಧಾರ ಇಟ್ಟುಕೊಂಡು ನೋಟ್ಸ್ ಮಾಡಿದ್ದೀರೋ, ಸೊ ಈ ಒಂದು ತರಗತಿಯನ್ನು ನೀವು ಗ್ಲಾನ್ಸ್ ಒಂದು ಕೊನೆಯ ಕ್ಷಣದ ತಯಾರಿ ಅನ್ಕೊಂಡು ಅಷ್ಟೇ ಕೇಳಿ. ಸೊ ಯಾರು ಆ ಪುಸ್ತಕವನ್ನ ನೀವು ರೆಫರ್ ಮಾಡ್ತಿಲ್ವೋ ಆ ಒಂದು ಪುಸ್ತಕವನ್ನು ಓದಬೇಕು. ಖುದ್ದು ನೀವಾಗಲೇ ಓದಿದಾಗ ಕೆಲವೊಂದು ಇನ್ನಷ್ಟು ಮಾಹಿತಿಗಳನ್ನು ನೀವು ತಿಳ್ಕೋಬಹುದು. ಸೊ ಇಡೀ ಪುಸ್ತಕವನ್ನ ಒಂದೇ ಬಾರಿ ಓದಿದ್ರೆ ನಿಮಗೆ ಅದು ವಿಷಯಗಳು ಅರ್ಥ ಆಗೋದಿಲ್ಲ. ನಾನು ಇದನ್ನ ಒಂದು ಕನಿಷ್ಠ ಅಂದ್ರೆ ಮೂರಿಂದ ನಾಲ್ಕು ಬಾರಿ ಓದಿದ ನಂತರ ಒಂದು ಶಾರ್ಟ್ ನೋಟ್ಸ್ ಜೊತೆ ಒಂದು ನೋಟ್ಸ್ಗಳನ್ನ ಮಾಡಿಟ್ಕೊಂಡಿದ್ದೇನೆ. ಸೊ ಅದನ್ನೇ ನಿಮಗೆ ಇಲ್ಲಿ ಏನ್ ಮಾಡ್ತಿದ್ದೇನೆ ಅಂದ್ರೆ ಹೇಳ್ತಿದ್ದೇನೆ. ಹೀಗೆ ಒಂದು ಪುಸ್ತಕವನ್ನು ಇಟ್ಕೊಂಡು ಆಳವಾಗಿ ಅಧ್ಯಯನ ಮಾಡಿದಾಗ ಮಾತ್ರ ನಮಗೆ ಅಲ್ಲಿ ಬರುವಂಥ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನಾ ಹೇಳಿದಂತಹ ಈ ಸಾಹಿತ್ಯ ವಿಮರ್ಶೆಯ ಸಂಚಿಕೆ ಆರಡಿ ಹೇಳಿದಂತಹ ವಿಷಯಗಳಲ್ಲಿ ಎರಡು ಪ್ರಶ್ನೆಗಳನ್ನ ತಾವಿಲ್ಲಿ ಗಮನಿಸಬಹುದು. ಸೊ ಇವತ್ತಿನ ಒಂದು ತರಗತಿ ಕೂಡ ವಿಮರ್ಶೆಗೆ ಸಂಬಂಧಪಟ್ಟಂತಹ ಒಂದು ಸಂಚಿಕೆ ಆಗಿರುತ್ತೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ನಿಮಗೆ ಇಲ್ಲಿ ಪೂರ್ಣವಾದಂತಹ ಮಾಹಿತಿ ದೊರಕುತ್ತೆ. ಸೊ ಬನ್ನಿ, ಮೊದಲೇದಾಗಿ ಪ್ರಾಚೀನ ಕನ್ನಡ ಕೃತಿಗಳು ಪರಿಚಯನ ಒಳಗೊಂಡಂಥ ವಿಮರ್ಶಾ ಕೃತಿಗಳು ಯಾವುವು ಅಂತ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲೇದಾಗಿ ಬರ್ತಾರೆ ಎಂ ಎ ರಾಮಾನುಜ ಅಯ್ಯಂಗಾರ್ ಅವರು ಬರೆದಂಥದ್ದು ಕವಿ ಚಕ್ರವರ್ತಿ ರನ್ನನ ಜೀವನ ಚರಿತ್ರೆ. ಎಂ ಎ ರಾಮಾನುಜ ಅಯ್ಯಂಗಾರ್ ಅವರು ಬರೆದಂಥದ್ದು ಕವಿ ಚಕ್ರವರ್ತಿ ರನ್ನನ ಜೀವನ ಚರಿತ್ರೆ. ಅದೇ ರೀತಿಯಾಗಿ ಬಿ ಕೃಷ್ಣಪ್ಪನವರು ಬರೀತಾರೆ ರಾಮಚಂದ್ರ ಚರಿತ ಪುರಾಣ ವಿಮರ್ಶೆ ಅಂತ ಬರೀತಾರೆ. ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ. ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ರಾಮಚಂದ್ರ ಚರಿತ ಪುರಾಣ ವಿಮರ್ಶೆ ಅಂತ ಬಿ ಕೃಷ್ಣಪ್ಪನವರು ವಿಮರ್ಶಾ ಕೃತಿಯನ್ನ ಬರೀತಾರೆ. ಸೊ ಅದೇ ರೀತಿಯಾಗಿ ಜಿ ಪಿ ರಾಜರತ್ನಮ್ಮನವರು ಶ್ರೀ ಕವಿ ಪಂಪ ಅನ್ನೋ ಎಂಬ ವಿಮರ್ಶಾ ಕೃತಿಯನ್ನ ಹತ್ತೊಂಬತ್ತು ನೂರ ಮೂವತ್ತೊಂದರೊಳಗೆ ಬರೀತಾರೆ. ಸೊ ಬಿ ಕೃಷ್ಣಪ್ಪನವರು ಬರೆದಿದ್ದು ಕೂಡ ಹತ್ತೊಂಬತ್ತು ನೂರ ಮೂವತ್ತೊಂದು, ಜಿ ಪಿ ರಾಜರತ್ನಮ್ಮವರು ಬರೆದಂಥದ್ದು ಕೃತಿ ಕೂಡ ಹತ್ತೊಂಬತ್ತು ನೂರ ಮೂವತ್ತೊಂದು. ಅದೇ ರೀತಿಯಾಗಿ ಮುಳಿಯ ತಿಮ್ಮಪ್ಪನವರು ಬರೆದಂಥದ್ದು ನಾಡೋಜ ಪಂಪ, ಇದು ಹತ್ತೊಂಬತ್ತು ನೂರ ಮೂವತ್ತೆಂಟರೊಳಗೆ ಏನಾಗುತ್ತೆ ಅಂದ್ರೆ ಪ್ರಕಟಗೊಳ್ತದೆ. ಸೊ ಬಹಳಷ್ಟು ಹಿಂದಿನ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಂಥ ವಿಮರ್ಶಾ ಕೃತಿ ಈ ನಾಡೋಜ ಪಂಪ. ಸೊ ಸರಿಯಾಗಿ ಗಮನಿಸಿ, ಮುಳಿಯ ತಿಮ್ಮಪ್ಪಯ್ಯನವರು ಬರೆದಂಥ ಒಂದು ವಿಮರ್ಶಾ ಕೃತಿ ಯಾವುದಂದ್ರೆ ನಾಡೋಜ ಪಂಪ, ಇದು ಹತ್ತೊಂಬತ್ತು ನೂರ ಮೂವತ್ತೆಂಟರೊಳಗೆ ಏನಾಗುತ್ತೆ ಅಂದ್ರೆ ಪ್ರಕಟಗೊಳ್ತದೆ. ಅದೇ ರೀತಿಯಾಗಿ ತೀನಂ ಶ್ರೀ ಅವರು ಬರೆದಂಥದ್ದು ಪಂಪ, ಇದು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರೊಳಗೆ ಏನಾಗುತ್ತೆ ಅಂದ್ರೆ ಪ್ರಕಟಗೊಳ್ತದೆ. ವಿ ಸೀತಾರಾಮಯ್ಯನವರು ಬರೆದಂತಹ ಮಹಾಕವಿ ಪಂಪ ಅನ್ನೋದು ಹತ್ತೊಂಬತ್ತು ನೂರ ಎಪ್ಪತ್ತೈದರೊಳಗೆ ಪ್ರಕಟಗೊಳ್ತದೆ. ಅದಾದ ನಂತರ ಅಭಿಜ್ಞಾನ ಶಾಕುಂತಲ ಅನ್ನೋದು ಹತ್ತೊಂಬತ್ತು ನೂರ ನಲವತ್ತೆರಡರೊಳಗೆ ಏನಾಗುತ್ತೆ ಅಂದ್ರೆ ಪ್ರಕಟಗೊಳ್ತದೆ. ವಿಶೇಷವಾಗಿ ಪಂಪನ ಕುರಿತು ನಾಲ್ಕು ಜನ ಬರೆದಿದ್ದನ್ನು ನಾವಿಲ್ಲಿ ಗಮನಿಸಬಹುದು. ಜಿ ಪಿ ರಾಜರತ್ನಂ ಅವರು ಬರೆದಂತಹ ಶ್ರೀ ಕವಿ ಪಂಪ ಇರ್ಬೋದು, ಮುಳಿಯ ತಿಮ್ಮಪ್ಪನವರು ಬರೆದಂತಹ ನಾಡೋಜ ಪಂಪ, ತೀನಂ ಶ್ರೀ ಅವರು ಬರೆದಿದ್ದು ಬರೀ ಪಂಪ ಎಂಬ ಒಂದು ಕೃತಿಯನ್ನು ಹೆಸರಿಟ್ಕೊಂಡು ಬರೆದಿದ್ದಾರೆ. ವಿ ಸೀತಾರಾಮಯ್ಯನವರು ಮಹಾಕವಿ ಪಂಪ ಅಂತ ಬರೆದಿದ್ದಾರೆ. ಸೊ ಕಾಲಾನುಕ್ರಮದಲ್ಲಿ ಕೂಡ ಕೇಳ್ಬೋದು. ಸೊ ಇದರಲ್ಲಿ ಮೊದಲೇದಾಗಿ ಜಿ ಪಿ ರಾಜರತ್ನಂ ಅವರು ಬರೆದಂಥದ್ದು ಶ್ರೀಕವಿ ಪಂಪ ಮೊದಲೇದು ಬರ್ತದ. ಎರಡನೇದ್ದು ಮುಳಿಯ ತಿಮ್ಮಪ್ಪನವರು ಬರೆದಂತಹ ನಾಡೋಜ ಪಂಪ ಅಂತ ಬರೀತಾರೆ. ಅದೇ ರೀತಿ ನೆಕ್ಸ್ಟ್ ಯಾರು ಬರೀತಾರೆ ಅಂತಂದ್ರೆ ತೀನಂ ಶ್ರೀ ಅವರು ಬರೀತಾರೆ ಪಂಪ ಅಂತ. ವಿ ಸೀತಾರಾಮಯ್ಯನವರು ಬರ್ತಾರೆ ಮಹಾಕವಿ ಪಂಪ. ಸೊ ಹತ್ತೊಂಬತ್ತು ನೂರ ಮೂವತ್ತೊಂದು, ಹತ್ತೊಂಬತ್ತು ನೂರ ಮೂವತ್ತೆಂಟು, ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು, ಹತ್ತೊಂಬತ್ತು ನೂರ ಎಪ್ಪತ್ತೈದು ಈ ರೀತಿ ಪಂಪನ ಒಂದು ವಿಚಾರಧಾರೆಗಳನ್ನು ಇಟ್ಟುಕೊಂಡು ವಿಮರ್ಶಾ ಕೃತಿಯಲ್ಲಿ ಚರ್ಚೆಯನ್ನು ಮಾಡಿದ್ದಾರೆ. ಸೊ ತಾವಿಲ್ಲಿ ಗಮನಿಸಬೇಕು, ಯಾಕಂದರೆ ಕಾಲಾನುಕ್ರಮದಲ್ಲಿ ಬಹಳಷ್ಟು ಪ್ರಶ್ನೆಗಳು ನಮಗೆ ಬರೋದ್ರಿಂದ ಈ ಒಂದು ಸಣ್ಣ ಸಣ್ಣ ವಿಷಯಗಳನ್ನು ನಾವೇನು ಮಾಡಬೇಕಂದ್ರೆ ಕ್ರಮವಾಗಿ ಗಮನಿಸಿ ಅಧ್ಯಯನವನ್ನು ಮಾಡಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ಎಸ್ ವಿ ರಂಗಣ್ಣವರು ಬರೆದಂತಹ ಕುಮಾರವ್ಯಾಸ ಈ ಕೃತಿ ಹತ್ತೊಂಬತ್ತು ನೂರ ಅರವತ್ತೆರಡರೊಳಗೆ ಏನಾಗತ್ತಂದ್ರೆ ಪ್ರಕಟಗೊಳ್ತದೆ. ಸೊ ಇದಿಷ್ಟು ಪ್ರಾಚೀನ ಕನ್ನಡ ಕೃತಿಗಳು ಪರಿಚಯನ ಒಳಗೊಂಡಂತಹ ಒಂದು ವಿಮರ್ಶಾ ಕೃತಿಗಳಾಗಿರ್ತವೆ. ಸೊ ಮುಂದಿನ ವಿಷಯ ಅಂತ ನೋಡಕ್ ಬಂದ್ರೆ ಇಲ್ಲಿ ಪ್ರಾಚೀನ ಕಾವ್ಯ ಸಂಗ್ರಹಗಳ ಮುನ್ನುಡಿಯಲ್ಲಿ ಬರೆದಂತಹ ಕೆಲವೊಂದು ವಿಮರ್ಶಾ ಲೇಖನಗಳನ್ನು ಕುರಿತು ನಾವಿಲ್ಲಿ ಚರ್ಚೆ ಮಾಡ್ಬೋದು. ಯಾವ್ಯಾವ ಕೃತಿಗಳು ಅಂತ ನೋಡಿದ್ರೆ ಡಿ ಎಲ್ ನರಸಿಂಹಾಚಾರ್ಯರು ಆದಿಪುರಾಣ ಸಂಗ್ರಹ ಅಂತ ಬರೆದ್ರೆ, ಎ ಆರ್ ಕೃಷ್ಣಶಾಸ್ತ್ರಿಯವರು ಹರಿಶ್ಚಂದ್ರ ಕಾವ್ಯ ಸಂಗ್ರಹ ಅಂತ ಬರೆದಿದ್ದಾರೆ, ತಶು ಶಾಮರಾಯರು ಭರತೇಶ ವೈಭವ. ಸೊ ಈ ಮೂರು ಒಂದು ವಿಮರ್ಶೆಗಳನ್ನು ನಾವೆಲ್ಲಿ ನೋಡ್ಬೋದು ಅಂದರೆ ಪ್ರಾಚೀನ ಕಾವ್ಯಗಳನ್ನು ಸಂಗ್ರಹ ಮಾಡ್ತಿದ್ರಲ್ಲ, ಸೊ ಆ ಸಂಗ್ರಹಗಳಲ್ಲಿ ಮುನ್ನುಡಿಯಲ್ಲಿ ಬರೆದಂಥ ಒಂದು ವಿಮರ್ಶಾ ಲೇಖನಗಳಂತಾದರೂ ಕರಿಬಹುದು ಇವುಗಳನ್ನ. ಸೊ ಡಿ ಎಲ್ ನರಸಿಂಹಾಚಾರ್ಯರು ಬರೆದಂಥದ್ದು ಆದಿಪುರಾಣ ಸಂಗ್ರಹ, ಎ ಆರ್ ಕೃಷ್ಣಶಾಸ್ತ್ರಿ ಅವರು ಬರೆದಂಥದ್ದು ಹರಿಶ್ಚಂದ್ರ ಕಾವ್ಯ ಸಂಗ್ರಹ, ತಶು ಶಾಮರಾಯರು ಬರೆದಂಥದ್ದು ಭರತೇಶ ವೈಭವ. ಸೊ ಇದಾದ ನಂತರ ಮುಂದಿನ ಒಂದು ವಿಷಯ ಸಂಸ್ಕೃತದ ಕೃತಿಗಳ ಮತ್ತು ಕೃತಿಕಾರನ ಪರಿಚಯಿಸುವಂತಹ ಕೃತಿಗಳು ಯಾವುವು. ಸಂಸ್ಕೃತದ ಕವಿಗಳಿದ್ದಾರೆ ಮತ್ತೆ ಕೃತಿಗಳಿದ್ದಾವೆ. ಸೊ ಅವುಗಳನ್ನ ಪರಿಚಯ ಒಳಗೊಂಡಂತಹ ವಿಮರ್ಶಾ ಕೃತಿಗಳು ಯಾವುವು ಅಂತ ನೋಡೋದಾದ್ರೆ ಮೊದಲಿದ್ ಬರ್ತಾರೆ ವೆಂಕಟೇಶ್ ಕುರಡಿ. ಎಂಚೆ ವೆಂಕಟೇಶ್ ಕುರಡಿ ಅನ್ನೋರು ಶ್ರೀ ಹರ್ಷನ ನಾಟಕಗಳು ಅಂತ ಹತ್ತೊಂಬತ್ತು ನೂರ ಮೂವತ್ತೊಂದರೊಳಗೆ ಏನ್ ಮಾಡ್ತಾರೆ ಅಂದ್ರೆ ಪ್ರಕಟಗೊಳಿಸ್ತಾರೆ. ಎ ಆರ್ ಕೃಷ್ಣಶಾಸ್ತ್ರಿ ಅವರು ಸಂಸ್ಕೃತ ನಾಟಕ ಮತ್ತೆ ಭಾಸಕವಿ ಎಂಬ ಎರಡು ವಿಮರ್ಶಾ ಕೃತಿಗಳನ್ನ ನಾವಿಲ್ಲಿ ನೋಡ್ಬೋದು. ಇದು ಭಾಸಕವಿ ಅನ್ನೋದು ಹತ್ತೊಂಬತ್ತು ನೂರ ಮೂವತ್ತ್ ಮೂರೊಳಗೆ ಏನಾಗುತ್ತೆ ಅಂದ್ರೆ ಪ್ರಕಟಗೊಳ್ತದೆ. ಅದ್ ಎಂ ಸುಬ್ರಾಯನ್ ಅನ್ನೋರು ವಿಶ್ವಕವಿ ಕಾಳಿದಾಸನ ಕೃತಿ ದರ್ಶನ ಎಂಬ ಕೃತಿಯನ್ನ ಬರೀತಾರೆ. ಸಿ ಕೆ ವೆಂಕಟರಾಮಯ್ಯ ಅನ್ನೋರು ಕಾಳಿದಾಸ ಮಹಾಕವಿ ಎಂಬ ಒಂದು ಕೃತಿಯನ್ನ ಹತ್ತೊಂಬತ್ತು ನೂರ ಅರವತ್ತಾರೊಳಗೆ ಏನ್ ಮಾಡ್ತಾರೆ ಅಂದರೆ ಪ್ರಕಟಗೊಳಿಸ್ತಾರೆ. ಎಂ ಗೋಪಾಲಾಚಾರ್ಯ ಅನ್ನೋರು ಕಾಳಿದಾಸನ ಉಪಮೇಯಗಳು ಇದನ್ನ ಹತ್ತೊಂಬತ್ತು ನೂರ ಅರವತ್ತೇಳರೊಳಗೆ ಏನ್ ಮಾಡ್ತಾರೆ ಅಂತಂದ್ರೆ ಪ್ರಕಟಗೊಳಿಸ್ತಾರೆ. ಸೊ ಸರಿಯಾಗಿ ಗಮನಿಸಿ ಸ್ನೇಹಿತರೆ ಇಲ್ಲಿ.
ಸೊ ಸಂಸ್ಕೃತದ ಕೃತಿಗಳ ಕೃತಿಕಾರನ ಪರಿಚಯಿಸುವಂತಹ ಕೃತಿಗಳ್ಯಾವಂದ್ರೆ ವೆಂಕಟೇಶ್ ಕುರುಡಿ ಅವರು ಬರೆದಂತಹ ಶ್ರೀಹರ್ಷನ ನಾಟಕಗಳು, ಎ ಆರ್ ಕೃಷ್ಣಶಾಸ್ತ್ರಿ ಅವರು ಬರೆದಂತಹ ಸಂಸ್ಕೃತ ನಾಟಕ ಮತ್ತು ಭಾಸಕವಿ, ಮತ್ತೆ ಎಂ ಸುಬ್ರಾಯನ್ ಅವರು ಬರೆದಂತಹ ವಿಶ್ವಕವಿ ಕಾಳಿದಾಸನ ಕೃತಿ ದರ್ಶನ, ಸಿ ಕೆ ವೆಂಕಟರಾಮಯ್ಯನವರು ಬರೆದಂತಹ ಕಾಳಿದಾಸ ಮಹಾಕವಿ, ಮತ್ತೆ ಎಂ ಗೋಪಾಲಾಚಾರ್ಯರು ಬರೆದಂತದ್ದು ಕಾಳಿದಾಸನ ಉಪಮೇಯಗಳು. ಸೊ ಈ ಮೂರು ಕೃತಿಗಳು ಕಾಳಿದಾಸನ ಕೃತಿಗಳ ಇಟ್ಕೊಂಡು ಬರೆದಂತಹ ಒಂದು ವಿಷಯಗಳಾಗಿರ್ತವೆ. ಸೊ ಗಮನಿಸಿ. ಹಾಗೆ ಇಲ್ಲಿ ಒಂದಿಷ್ಟು ಪ್ರಮುಖ ಪರೀಕ್ಷಾ ಪ್ರಶ್ನೋತ್ತರಗಳ ಎಂಬ ವಿಷಯದಡಿ ನಾನು ಕೆಲವೊಂದು ಪಾಶ್ಚಿಮಾತ್ಯ ವಿಮರ್ಶಾ ಕೃತಿಗಳನ್ನ ಕುರಿತು ಮತ್ತೆ ವಿಮರ್ಶಕರ ಕುರಿತು ಕೆಲವೊಂದು ಪ್ರಶ್ನೆಗಳನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಹೇಳ್ತಿದ್ದೇನೆ. ಸೊ ಇವುಗಳು ಕೂಡ ಬಹಳಷ್ಟು ಬಾರಿ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಪದೇ ಪದೇ ಕೇಳಿರುವಂತ ಪ್ರಶ್ನೆಗಳು ಮತ್ತೆ ಕೇಳಬಹುದಾದಂತ ಪ್ರಶ್ನೆಗಳನ್ನ ಇವು ಒಳಗೊಂಡಿರುತ್ತೆ. ಸೊ ಒಂದೇದು ಏನಿದೆ ಅಂತ ನೋಡೋಕ್ ಬಂದ್ರೆ the principle of literary criticism ಈ ಒಂದು ಕೃತಿಯನ್ನ ರಚಿಸಿದವರು ಯಾರಂತಂದ್ರೆ I A Richards. So ಎಲ್ರಿಗೂ ಗೊತ್ತು, ಯಾಕಂದ್ರೆ ಪದೇ ಪದೇ ಈ ಒಂದು ಪ್ರಶ್ನೆ ಬಂದಿದೆ. ಸೊ ಅದನ್ನ ತಾವು ಗಮನಿಸಿದ್ದೀರಿ ಅಂತ ಭಾವಿಸ್ತೇನೆ. The principle of literary criticism ಎಂಬ ಕೃತಿಯನ್ನ ರಚಿಸಿದವರು I A Richards. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ ಬರುತ್ತೆ, introduction to the study of literature ಈ ಒಂದು ಕೃತಿಯನ್ನ ಹೆಡ್ಸನ್ ಅನ್ನು ಬರೀತಾರೆ. ಹೆಡ್ಸನ್ ಬರೆದಂತದ್ದು introduction to the study of liter literature ಈ ಒಂದು ಕೃತಿಯನ್ನ ಬರೀತಾರೆ. ಅದೇ ರೀತಿಯಾಗಿ the use of poetry and the use of criticism selected prose ಈ ಒಂದು ಕೃತಿಯನ್ನ ಬರೆದೋದಾರೆ ಅಂತಂದ್ರೆ T S Eliot. T S Eliot ಏನ್ ಮಾಡ್ತಾರೆ ಅಂದ್ರೆ the use of poetry and the use of criticism selected prose ಎನ್ನೋದೊಂದು ಕೃತಿಯನ್ನ ಬರೀತಾರೆ. ಅದೇ ರೀತಿಯಾಗಿ ಸೆಲೆಕ್ಟೆಡ್ ಪೋಯಮ್ಸ್ ಎನ್ನೋ ಕೃತಿಯವ್ರು ಬರೆದವ್ರು ಯಾರಂದ್ರೆ ಎಜ್ರಾ ಪೌಂಡ್. ಸೆಲೆಕ್ಟೆಡ್ ಪೋಯಮ್ಸ್ ಎಂಬ ಒಂದು ವಿಮರ್ಶಾ ಕೃತಿಯನ್ನ ಬರೆದವ್ರು ಯಾರಂತಂದ್ರೆ ಎಜ್ರಾ ಪೌಂಡ್ ಅನ್ನೋರು. ಅದೇ ರೀತಿಯಾಗಿ ಆರ್ ಸದಾಶಿವ ಅಯ್ಯರ್ ಅವರು ಬರೆದಂತಹ ಒಂದು ಪ್ರಮುಖ ವಿಮರ್ಶಾ ಕೃತಿ ಯಾವುದಂದ್ರೆ a handbook of literary criticism. A handbook of literary criticism ಎಂಬ ವಿಮರ್ಶಾ ಕೃತಿಯನ್ನ ಬರೆದವರು ಯಾರಂತಂದ್ರೆ ಆರ್ ಸದಾಶಿವ ಅಯ್ಯರ್ ಅವರು. ಅದೇ ರೀತಿಯಾಗಿ ಮುಂದಿನ ವಿಷಯನ ನೋಡ್ಕೋತಾ ಬಂದ್ರೆ the critical sense ಎಂಬ ಒಂದು ವಿಮರ್ಶಾ ಕೃತಿಯನ್ನ ಬರೆದವ್ರು ಯಾರಂತಂದ್ರೆ ಜೆ ರೀವ್. ಜೆ ರೀವ್ ಬರೆದಂತಹ ಒಂದು ಪ್ರಸಿದ್ಧವಾದಂತಹ ಕೃತಿ ಯಾರಂದ್ರೆ ಅದು the critical sense ಅನ್ನೋದು. ಅದೇ ರೀತಿಯಾಗಿ ಸಿಮೋನ್ the ಬೋವಾ ಅವರು ಬರೆದಂತಹದ್ದು ಪ್ರಸಿದ್ಧವಾದ ಗ್ರಂಥ ಯಾವ್ದಂದ್ರೆ the second sex. So ಹಲವಾರು ಬಾರಿ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಪದೇ ಪದೇ ಕೇಳಿದಂತಹ ಪ್ರಶ್ನೆ ಯಾವ್ದಂದ್ರೆ ಸಿಮೋನ್ the ಬೋವಾ ಅವರು ಬರೆದಂತಹ ಪ್ರಸಿದ್ಧವಾದ ಗ್ರಂಥ the second sex. So ಈ ಒಂದು ವಿಷಯವನ್ನು ಕುರಿತು ಕೂಡ ನಾನು ಸಾಹಿತ್ಯ ವಿಮರ್ಶೆ ಕೃತಿಯಲ್ಲಿ ಚರ್ಚೆಯನ್ನು ಮಾಡಿದ್ದೆ. ಸೊ ಅದರ ಇನ್ನಷ್ಟು ವಿಷಯಗಳನ್ನ ನಾನು ಆ ಸಂಚಿಕೆಯಲ್ಲಿ ಹೇಳೋದ್ರಿಂದ ಇಲ್ಲಿ ಡೈರೆಕ್ಟ್ ನೇರವಾದ ಪ್ರಶ್ನೆ ನೇರವಾದ ಉತ್ತರಗಳನ್ನ ಮಾತ್ರ ಕೊಡ್ತಿದ್ದೇನೆ. ಸೊ ನೆನ್ಪಿಟ್ಕೊಳ್ಳಿ, the the Simone de Beauvoir ಅವರು ಬರೆದಂತಹ ಒಂದು ಪ್ರಸಿದ್ಧವಾದಂತಹ ಗ್ರಂಥ ಯಾವ್ದಂತಂದ್ರೆ ಅದು the second sex. ಅದಾದ ನಂತರ The problems of style ಎಂಬ ಪ್ರಸಿದ್ಧವಾದ ಗ್ರಂಥವನ್ನು ಬರೆದವರು ಯಾರಂತಂದ್ರೆ ಜೆ ಎಂ ಮುರ್ರೆ ಅವರು. The problems of style ಈ ಒಂದು ಪ್ರಸಿದ್ಧವಾದ ಗ್ರಂಥದ ಕರ್ತೃ ಯಾರಂತಂದ್ರೆ ಜೆ ಎಂ ಮುರ್ರೆ ಅವರು. ಸೊ ನೆಕ್ಸ್ಟ್ ಪ್ರಶ್ನೆ ಬರ್ತದ, ಆಕ್ಸ್ಫರ್ಡ್ ಲೆಕ್ಚರ್ಸ್ ಆನ್ ಪೊಯೆಟ್ರಿ ಎಂಬ ಪ್ರಸಿದ್ಧ ಗ್ರಂಥವನ್ನ ಬರೆದವರು ಯಾರಂತ ಕೇಳ್ತಿದ್ದಾರೆ. ಸೊ ಈ ಒಂದು ಕೃತಿಯ ಕರ್ತೃ ಯಾರಂತಂದ್ರೆ ಎ ಸಿ ಬ್ರಾಡ್ಲಿ. ಅದೇ ರೀತಿಯಾಗಿ ಶೆಲ್ಲಿ ಶೆಲ್ಲಿಯ ಕೃತಿ ಡಿಫೆನ್ಸ್ ಆಫ್ ಪೊಯೆಟ್ರಿ ಇದನ್ನ ಕನ್ನಡಕ್ಕೆ ಅನುವಾದಿಸಿದವರು ಯಾರಂತಂದ್ರೆ ಸಿ ಮಹದೇವಪ್ಪ. ನೆನ್ಪಿಟ್ಕೊಳ್ಳಿ, ಶೆಲ್ಲಿ ಅವರು ಬರೆದಂತಹದ್ದು ಡಿಫೆನ್ಸ್ ಆಫ್ ಪೊಯೆಟ್ರಿ ಈ ಒಂದು ಕೃತಿಯನ್ನ ಕನ್ನಡಕ್ಕೆ ಅನುವಾದಿಸಿದವರು ಯಾರಂತಂದ್ರೆ ಸಿ ಮಹದೇವಪ್ಪನವರು ಬರೀತಾರೆ. ರೀತಿಯಾಗಿ ಕಾವ್ಯ ವಿಹಾರ ಎನ್ನುವುದು ಯಾರು ಕೃತಿ ಅಂತಂದ್ರೆ ಅದು ಕುವೆಂಪು ಅವರು ಬರೆದಂತಹ ಒಂದು ಪ್ರಸಿದ್ಧವಾದಂತಹ ವಿಮರ್ಶಾ ಕೃತಿ. ತೀನಂಶ್ರೀ ಅವರು ಬರೆದಂತಹದ್ದೇ ಪ್ರಸಿದ್ಧವಾದಂತಹ ವಿಮರ್ಶಾ ಕೃತಿ ಕೃತಿ ಯಾವುದಂದ್ರೆ ಕಾವ್ಯ ಸಮೀಕ್ಷೆ. ಸೊ ಕಾವ್ಯ ವಿಹಾರ ಅನ್ನೋದು ಕುವೆಂಪು ಅವರು ಬರೆದ್ರೆ, ಕಾವ್ಯ ಸಮೀಕ್ಷೆ ಅನ್ನೋದು ತೀನಂಶ್ರೀ ಅವರು ಬರೆದಂತಹ ಒಂದು ವಿಮರ್ಶಾ ಕೃತಿ. ಸೊ ಕನ್ಫ್ಯೂಸ್ ಮಾಡ್ಕೊಳ್ಳಿ, ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಹಾಗಾದ್ರೆ ಸ್ನೇಹಿತರೆ, ನಾವು ಈ ಒಂದು ಸಂಚಿಕೆಯಲ್ಲಿ ಪ್ರಾಚೀನ ಕನ್ನಡ ಕೃತಿಗಳ ಪರಿಚಯ ಒಳಗೊಂಡಂತಹ ಒಂದು ವಿಮರ್ಶಾ ಕೃತಿಗಳನ್ನು ನೋಡಿದ್ವಿ. ಅದೇ ರೀತಿಯಾಗಿ ಪ್ರಾಚೀನ ಕಾವ್ಯಗಳ ಸಂಗ್ರಹಗಳ ಮುನ್ನುಡಿಯಲ್ಲಿ ಬರೆದಂತಹ ವಿಮರ್ಶಾ ಲೇಖನಗಳನ್ನು ಕುರಿತು ನೋಡಿದ್ವಿ. ಸಂಸ್ಕೃತ ಕೃತಿಗಳು ಮತ್ತು ಕೃತಿಕಾರರನ್ನ ಪರಿಚಯಿಸುವಂತಹ ವಿಮರ್ಶಾ ಕೃತಿಗಳನ್ನು ನೋಡಿದ್ವಿ. ಹಾಗೆ ಒಂದಿಷ್ಟು ಪರೀಕ್ಷಾ ಪ್ರಮುಖ ಪರೀಕ್ಷಾ ಪ್ರಶ್ನೋತ್ತರಗಳ ಎಂಬ ಅಡಿಯಲ್ಲಿ ಹದಿಮೂರು ಪ್ರಶ್ನೋತ್ತರಗಳ ಕುರಿತು ಏನು ಮಾಡೋದಂದರೆ ಚರ್ಚೆಯನ್ನು ಮಾಡಿದ್ವಿ. ಸೊ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಇಂಪಾರ್ಟೆಂಟ್ ಅಂತ ಮಾಹಿತಿಗಳನ್ನು ತಮಗೆ ಒದಗಿಸ್ತೇನೆ ಅಂತ ಹೇಳ್ತಾ, ಸೊ ಇದೇ ಮೊದಲು ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಅದೇ ರೀತಿಯಾಗಿ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನೆಟ್ ಬರೆಯುವಂಥ ಒಂದು ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನಷ್ಟು ಮಹತ್ವವಾದಂಥ ವಿಷಯಗಳನ್ನು ನಿಮ್ಮೊಟ್ಟಿಗೆ ಚರ್ಚೆ ಮಾಡ್ತೇನೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೇನೆ. ಧನ್ಯವಾದಗಳು.